ಎಲ್ಲರಿಗೂ ಉದ್ದ ಮತ್ತು ಹೊಳೆಯುವಂಥ ಕೂದಲು ಇರಬೇಕಂತ ಎಲ್ಲರೂ ಆಸೆ ಪಡ್ತಾರಲ್ವ? ಆದರೆ ಇವತ್ತಿನ ಕಲುಷಿತ ಮತ್ತು ವಿಷಕಾರಿ ವಾತಾವರಣದಲ್ಲಿ ದಿನದಿಂದ ದಿನಕ್ಕೆ ಜೀವನ ಮಟ್ಟ ಕುಸಿತಾ ಇದೆ. ಅಂಥ ವಾತಾವರಣದಲ್ಲಿ ಕೂದಲು ಸಹಿತ ಗ್ರೋತ್ ಚೆನ್ನಾಗಿ ಆಗ್ತಾ ಇಲ್ಲ, ಕೂದಲು ತುಂಬಾ ಉದುರ್ತಾ ಇದೆ, ಬೇಗ ಬಿಳಿ ಆಗ್ತಾ ಇದೆ ಕೂದಲು. ಇವತ್ತಿನ ದಿನ ನಾನು ಮನೆ ಮದ್ದನ್ನು ಒಂದು ಹೇಳ್ಕೊಡ್ತಾ ಇದ್ದೀನಿ. ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಹಾಗೆ ಬಿಳಿ ಕೂದಲು ಸಹಿತ ಕಮ್ಮಿ ಆಗ್ತಾ ಬರುತ್ತೆ. ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೊತ್ತಂಬರಿ ಸೊಪ್ಪನ್ನು ತಾಜಾ ಇರೋದನ್ನು ತಗೊಬನ್ನಿ, ನೀರನ್ನು ತೊಳೆದ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ಕೊಳ್ತೇನೆ. ಬೇರು ಸಮೇತ ಸಿಕ್ಕರೆ ನಿಮಗೆ ಡೆಫಿನೆಟಾಗಿ ಯೂಸ್ ಮಾಡಿ, ಯಾಕಂದರೆ ಬೇರಿನ ಸಮೇತ ಹಾಕಿದರೆ ಲಾಭಾಂಶ ಜಾಸ್ತಿ ಇರುತ್ತೆ. ಇದಕ್ಕೆ ನಾನು ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆನೂ ಅಷ್ಟೇ ಒಂದು ಸಾಕಾಗುತ್ತೆ. ನಿಮ್ಮ ಒಂದು ಕೂದಲಿಗೆ ಒಂದು ಹೊಳೆಯುವಂತಾಗಬೇಕು, ನೆತ್ತಿ ಭಾಗ ಸ್ವಚ್ಛವನ್ನು ಆಗಿ ಇಡುತ್ತೆ ಈ ಒಂದು ಆಲೂಗಡ್ಡೆ. ಅದಕ್ಕೋಸ್ಕರ ಆಲೂಗಡ್ಡೆಯನ್ನು ಬಳಸ್ತಾ ಹೋಗಿ, ನೆತ್ತಿಯ ಆರೋಗ್ಯವನ್ನು ಸಹಿತ ಸುಧಾರಿಸ್ತಾ ಬರುತ್ತೆ. ನಿಮ್ಮ ನೆತ್ತಿ ಭಾಗದಲ್ಲಿ ಏನು ಕಿರುಚೀಲಗಳಿದಾವಲ್ಲ ಅದನ್ನು ಪೋಷಿಸಿ ಬೆಳವಣಿಗೆಗೆ, ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಆಲೂಗಡ್ಡೆ ಬಳಸಿ, ನಿಜವಾಗ್ಲೂ ತುಂಬ ಬೆನಿಫಿಟ್ ಇದೆ. ಹಾಗೆಯೇ ನಾವು ಕೂದಲು ಏನು ಮಧ್ಯ ವಯಸ್ಸು ಬಂದ ಕೂಡಲೇ ಡ್ರೈನೆಸ್ ಇರುತ್ತಲ್ಲ, ಅದನ್ನೆಲ್ಲವನ್ನು ಕಮ್ಮಿ ಮಾಡುವಂಥ ಶಕ್ತಿ ಈ ಆಲೂಗಡ್ಡೆ ಮತ್ತು ಕೊತ್ತಂಬರಿ ಸೊಪ್ಪಿಗಿದೆ. ಎಲ್ಲೆಲ್ಲಿ ನೆತ್ತಿ ಭಾಗದಲ್ಲಿ ಕೂದಲುಗಳು ಉದುರಿರುತ್ತೆ ನೋಡಿ, ಮಧ್ಯಭಾಗದಲ್ಲಿ ಬೈತಲೆ ತೆಗೆದಿರ್ತೀವಿ, ಅಲ್ಲಿ ಕೂದಲು ಉದುರಿರುತ್ತೆ, ಅಂಥದ್ದಲ್ಲಿ ಈ ಒಂದು ರಸವನ್ನು ಹಚ್ಚುತ್ತಾ ಬರಬೇಕು. ನೋಡಿ, ಇವಾಗ ನಾನು ಯಾವುದೇ ರೀತಿಯಾದಂಥ ನೀರನ್ನು ಬಳಸಿಲ್ಲ. ಯಾರಿಗೆಲ್ಲ ಬುಡ ಸಮೇತವಾಗಿ ಕೂದಲು ಉದುರ್ತಾ ಇದೆಯೋ, ಯಾರಿಗೆಲ್ಲ ನೆತ್ತಿ ಭಾಗದಲ್ಲಿ ಅಲ್ಲಲ್ಲಿ ಕೂದಲು ಉದುರು ಹೋಗಿದೆಯೋ ಅವರು ಈ ಕೊತ್ತಂಬರಿ ರಸವನ್ನು ಹಚ್ಚಲೇಬೇಕು. ಯಾಕಂದರೆ ಇದರಲ್ಲಿರುವಂಥ ಪೊಟ್ಯಾಷಿಯಂ ಅಂಶ ಏನು ಮಾಡುತ್ತೆ, ಕೂದಲು ಎಲ್ಲೆಲ್ಲಿ ಉದುರಿ ಹೋಗಿದೆಯೋ ಅಲ್ಲಿ ಮತ್ತೆ ಹೊಸ ಕೂದಲು ಬರೋ ಹಾಗೆ ಮಾಡುತ್ತೆ. ಆಲೂಗಡ್ಡೆಲೂ ಕೂಡ ವಿವಿಧ ಜೀವಸತ್ವಗಳಿದ್ದಾವೆ, ಖನಿಜಗಳಿಂದ ಸಮೃದ್ಧವಾಗಿದೆ. ಅದಕ್ಕೋಸ್ಕರ ಇದನ್ನು ರಸವನ್ನು ಸ್ಕ್ಯಾಲ್ಪಿಗೆ ಹಚ್ಚುತ್ತಾ ಬನ್ನಿ, ಮತ್ತೆ ಕೂದಲು ಹುಟ್ಟಿ ಬರಲಿಕ್ಕೆ ಕಾರಣ ಆಗುತ್ತೆ. ಎಲ್ಲೆಲ್ಲಿ ಕೂದಲು ಉದುರೋಗಿದೆಯೋ ಅಲ್ಲಲ್ಲಿ ಈ ರಸವನ್ನು ನಯವಾಗಿ ಮಸಾಜ್ ಮಾಡಿ. ಇವಾಗ ನೋಡಿ, ಬರೀ ತಾಜಾ ಒಂದು ಕೊತ್ತಂಬರಿ ಸೊಪ್ಪು ಮತ್ತು ಆಲೂಗಡ್ಡೆಯನ್ನು ತಗೊಂಡು ರಸವನ್ನು ಮಾಡಿದ್ದೀನಿ. ನೀರು ನಾ ಹೇಳ್ದಾಗೆ ಮೊದಲೇನು ಒಂಚೂರು ಮುಟ್ಸಿಲ್ಲ. ಈ ರಸವನ್ನು ಹಚ್ಚುತ್ತಾ ಬನ್ನಿ. ಮಧ್ಯಭಾಗದಲ್ಲಿ ಬೈತಲೆಯಿಂದ ನಾವು ಏನು ಮಾಡಿರ್ತೀವಿ, ಒಂದೇ ಥರ ಹೇರ್ ಸ್ಟೈಲ್ ಮಾಡಿಬಿಟ್ಟು ಅಲ್ಲೇ ಜಾಸ್ತಿ ಕೂದಲು ಉದುರಿರುತ್ತಲ್ಲ, ಅಲ್ಲಿ ನೀವು ಇದನ್ನು ಅಪ್ಲೈ ಮಾಡೋದ್ರಿಂದ ಕೂದಲು ಮತ್ತೆ ಹುಟ್ಟಿ ಬರುತ್ತೆ. ಆಲೂಗಡ್ಡೆ ಕೊತ್ತಂಬರಿ ರಸವನ್ನು ತೆಕ್ಕೊಂಡಿದ್ದಾಗಿದೆ. ಇವಾಗ ನಾನು ಮೊಸರು ಜೊತೆಗೆ ಇದನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಮೊಸರು ಮತ್ತು ಕೊತ್ತಂಬರಿ ರಸ ಮತ್ತು ಏನು ಆಲೂಗಡ್ಡೆ ರಸವನ್ನು ಮೂರನ್ನು ಸೇರಿಸ್ಬಿಟ್ಟು ಬೆರೆಸ್ತಾ ಇದ್ದೀನಿ. ಒಂದು ಸಣ್ಣ ಬೌಲಾಗೆ ತೆಗೆದಿಟ್ಕೊಳ್ಳಿ ಸಪ್ರೇಟಾಗಿ. ಅದನ್ನು 10 ನಿಮಿಷಗಳ ಕಾಲ ಮಸಾಜ್ ಮಾಡಿ. ಅದಾದ ನಂತರ ಒಂದು ತಾಸು ಬಿಟ್ಟಾದ ನಂತರ ನೀವು ಸ್ನಾನಕ್ಕೆ ಹೋಗ್ತೀರಲ್ಲ, ಆವಾಗ ಉಳ್ಕಿದ್ದೇನು ರಸ ಇದೆಯಲ್ಲ ಅದನ್ನು ನೀವು ಬಳಸ್ಕೋಬೇಕಾಗತ್ತೆ. ಅಂದರೆ ತಲೆಯಿಂದ ನೆತ್ತಿ ಭಾಗದಿಂದ ಹಿಡಿದು ಕೂದಲಿನ ಬುಡಭಾಗದವರೆಗೂ, ಅಂದರೆ ಉದ್ದವರೆಗೂ ಮಸಾಜ್ ಮಾಡಬೇಕಾಗತ್ತೆ ನೀವು ಒಂದು 5ರಿಂದ 10 ನಿಮಿಷ. ಆ ರೀತಿ ಮಾಡೋದ್ರಿಂದ ಕೂದಲು ಹೊಳೆಯೋ ರೀತಿ ಆಗುತ್ತೆ. ತುಂಬ ಬೆನಿಫಿಟ್ ಇದೆ. 1ರಿಂದ 1.5 ತಿಂಗಳ ಕಾಲ ಈ ರೀತಿ ಮಾಡ್ತಾ ಬನ್ನಿ. ಯಾರಿಗೆಲ್ಲ ಕೂದಲು ಬಕ್ತಲೆ ಅಂತಾರೆ, ಅಲ್ಲಲ್ಲೇ ಕೂದಲೆಲ್ಲ ಉದುರು ಹೋಗಿರುತ್ತೋ ಅಲ್ಲಿ ಕೂದಲು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಬೆನಿಫಿಟ್ ಇರುವಂಥ ಹೇರ್ ಪ್ಯಾಕ್ ಇದು. ಇದನ್ನು ನೀವು ಬಳಸಿ ನೋಡಿ.